ನಾವು ಹಲವಾರು ರಾತ್ರಿ ಏ ನಾಯಿ ಎರಡು ದಿವಸ ಆದ್ರೂ ನಾವು ಕುಂತು ನಮ್ಮ ಮನವಿ ನಮ್ಮ ಆಗುವ ಮಟ್ಟ ನಾವು ಇಲ್ಲಿ ಹೇಳಂಗಿಲ್ಲ ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ ಈಗ ನಾವು ಮೂರು ಆದ್ರೂ ಇನ್ನೂ ತನ ನಮಗೇನೋ ಅದರಿಂದ ಉತ್ತರ ಬಂದಿಲ್ಲ ಸರ್ಕಾರದಿಂದನು ಬಂದಿಲ್ಲ ಹೋರಾಟ ನಾವು ಬೆಳಗಾವಿ ಜಿಲ್ಲಾ ಕಾರಿನ ದುತಿದ್ದಾರೆ ಮುಷ್ಕರವನ್ನು ತೆಗೆದುಕೊಂಡಿದ್ವಿ ನಾವು ಲಾಸ್ಟ್ ಟೈಮ್ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಡಿ ಸಿ ಒಂದು ಮನವಿ ಕೊಟ್ಟಿದ್ವಿ ನಮ್ಮ ಹದಿನಾಲ್ಕು ಪಾಯಿಂಟ್ಸ್ ಅದಾವ ಕೆಲವೊಂದು ಪೇಮೆಂಟ್ಸು ರಾಯಲ್ಟಿ ಮತ್ತು ನಮ್ಮ ಟೆಂಡರ್ ಕಂಡೀಷನ್ಸು ಇನ್ನೊಂದು ಹದಿನಾಲ್ಕು ಪಾಯಿಂಟ್ಸ್ ಇದ್ದವು ಅದನ್ನು ನಾವು ಲಾಸ್ಟ್ ಟೈಮ್ ಚಳಗಾಲ ಚಳಗಾಲ ಅಧಿವೇಶನದಲ್ಲಿ ನಾವು ಹದಿನಾರು ಪಾಯಿಂಟ್ಸ್ ಹಾಕಿ ಕೊಟ್ಟಿದ್ದೀವಿ ಸರ್ ನಾವು ಅಲ್ಲಿ ನಮ್ಮ ಸ್ಟೇಟ್ ಅಷ್ಟೇಷನ್ ಕೆಂಪನವರು ಬಂದಿದ್ದರು ಅವಾಗ ಗೊತ್ತಿದ್ದೀವಿ ಹದಿನಾರು ಪಾಯಿಂಟ್ಸ್ ಒನ್ಲಿ ಎರಡು ಪಾಯಿಂಟ್ಸ್ ಹಾಕಿದ ಸರ್ಕಾರ ನಮ್ಮ ಮನವಿಯನ್ನು ಸ್ವೀಕರಿಸಿ ಅದನ್ನು ಆರ್ಡರ್ ಮಾಡಿದರು ಯಾವುದಂದರೆ ಐದು ಲಕ್ಷ ಇದ್ದಿದ್ದು ಹತ್ತು ಲಕ್ಷ ನಮ್ಮ ಕಾಂಟ್ರಾಕ್ಟರ್ ತಿರ್ಕೊಂಡು ಅಂತಾರೆ ಅಂತೇಳಿ ಅದನ್ನೊಂದು ಇದು ಮಾಡಿದರು ಮತ್ತು ಹನ್ನೆರಡು ಪರ್ಸೆಂಟ್ ಇದ್ದು ಹದಿನೆಂಟು ಪರ್ಸೆಂಟ್ ಎರಡು ಜಿ ಎಸ್ ಟಿ ಅದನ್ನೊಂದು ಎರಡು ಮಾಡಿದ್ದಾರೆ ಅದನ್ನು ಬಿಟ್ಟರೆ ಹದಿನಾಲ್ಕು ಪಾಯಿಂಟ್ಸ್ ಯಾವುವು ಏನು ಇನ್ನೂ ಒಂದು ವರ್ಷ ಆದ್ರೂ ಅವ್ರೇನು ಪಾಯಿಂಟ್ಸ್ ನಮ್ಮ ನೆರವೇರಿಸಿ ನೆರವೇರಿಲ್ಲ ಅದಕ್ಕೋಸ್ಕರ ನಾವು ಮೂವತ್ತು ಒಂಬತ್ತು ಇಪ್ಪತ್ತ್ನಾಲ್ಕು ಸಾವಿರ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ನಾವು ನೀವು ಕೊಟ್ಟಿದ್ದೀವಿ ಡಿ ಸಿ ಅವರಿಗೆ ನಾವು ಒಂದು ತಿಂಗಳು ಟೈಮ್ ಕೊಡ್ತೀವಿ ಅದ್ರೊಳಗಾಗಿ ನಾವು ಹದಿನಾಲ್ಕು ಪಾಯಿಂಟ್ಸನ್ನು ನೀವು ಸರ್ಕಾರ ಗಮನದಲ್ಲಿ ತಂದು ನಮಗೆ ಅದನ್ನು ನ್ಯಾಯ ಕೊಡಿಸ್ಕೊಡ್ಬೇಕಂತೇಳಿ ಡಿ ಸಿ ಅವರ ಮುಖಾಂತರ ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ಬೆಂಗಳೂರು ಅವರಿಗೆ ಕಳಿಸಿದ್ವಿ ಈಗ ನಾವು ಮೂರು ತಿಂಗಳಾದ್ರೂ ಇನ್ನೊಂದು ನಮಗೇನೂ ಅದರಿಂದ ಉತ್ತರ ಬಂದಿಲ್ಲ ಸರ್ಕಾರದಿಂದ ಬಂದಿಲ್ಲ ನಾವು ಡಿ ಸಿ ಆಫೀಸ್ ಜಿಲ್ಲಾಧಿಕಾರಿಯವ್ರನು ಬಂದಿಲ್ಲ ಅಂತೇಳಿ ನಾವು ನಾಲ್ಕು ತಾರೀಕು ಡಿ ಸಿ ಒಂದು ಮನವಿ ಕೊಟ್ಟಿದ್ದೀವಿ ನಾವು ಹಿಂಗಿಂಗ್ ಸರ ನಾವು ಒಂಬತ್ತು ತಾರೀಕರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಧಿವೇಶನ ಸ್ಟಾರ್ಟ್ ಆಗ್ತದೆ ಅವಾಗ ನಾವು ಮುಷ್ಕರ ಹುಡ್ತೇವೆ ಅಂತೇಳಿ ಅವರಿಗೆ ನಾವು ಲೆಟ್ರ್ ಕೊಟ್ಟಿದ್ದೀವಿ ಈಗ ಪರ್ಮಿಷನ್ ಬೇಕಂತಂದರೆ ಡಿ ಸಿ ಆಫೀಸ್ ಅಂತ ಪರ್ಮಿಷನ್ ಬೇಡ ಅಂತ ಅವರೇ ಹೇಳ ಪೊಲೀಸ್ ಕಮಿಷನರ್ಗೆ ನಾವು ಲೆಟ್ರ್ ಕೊಡೋಕ್ಕೆ ಆದಾಗ ನೀವಲ್ಲಿ ಸೋರ್ಸೋದ ಕೊಟ್ಟರು ಹೋದರೆ ಪರ್ಮಿಷನ್ ಬೇಕು ಇಲ್ಲಿ ಪರ್ಮಿಷನ್ ಬೇಕಾಗಿಲ್ಲ ಇಲ್ಲಿ ಕೂಡಬೋದೇ ಅಂತು ಈಗಿಲ್ಲ ಬಿ ಎಸ್ ಐ ಅವರು ಇಲ್ಲೆಲ್ಲ ಪೊಲೀಸರು ನಮಗೆ ಪರ್ಮಿಷನ್ ಅದಾರ ನಮಗೆ ಮೊದಲೇ ಯಾರು ಪರ್ಮಿಷನ್ ಬೇಡ ಅಂತೇಳಿ ಅದಕ್ಕೋಸ್ಕರ ಇಲ್ಲಿ ಹದಿನಾಲ್ಕು ಪಾಯಿಂಟ್ಸ್ ನಮಗೆ ಏನು ಬೇಡಿಕೆ ಇದಾವೆ ಅವನ್ನೆಲ್ಲ ಹದಿನಾಲ್ಕು ಪಾಯಿಂಟ್ಸು ಇಲ್ಲಿ ಡಿಸ್ಟಿಕ್ಟ್ ಮಿನಿಸ್ಟರು ಅಥವಾ ಸಿ ಎಮ್ ಯಾರಾದರೂ ಬಂದು ಇಲ್ಲಿ ನಮ್ಮ ಮನವಿ ತಗೋಳ್ತಾನ ನಾವು ಅವರಾತ್ರಿ ಏನು ನೈಟ್ ಎರಡು ದಿವಸ ಆದ್ರೂ ನಾವು ಕುಂತು ನಮ್ಮ ಮನವಿ ಪೂರ್ತಿ ನಮ್ಮ ಆಗೋ ಮಟ್ಟಿಗೆ ನಾವು ಇಲ್ಲಿ ಹೇಳ್ಲ್ಲ ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ ಎಲ್ಲ ಮಹಾನಗರ ಪಾಲಿಕೆ ಬುದ್ದಿದಾರರ ಸಂಘ ಮತ್ತು ಮೇಳಗಾವಿ ಜಿಲ್ಲೆ ಕಾರ್ಯಗತಿ ಬುದ್ದಿಗಾರ ಸಂಘ ಎಲ್ಲರೂ ಕೂಡಿ ಇಲ್ಲಿ ನಾವು ಪುಸ್ತಕಗಳನ್ನು